ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ವಿಶೇಷವಾಗಿ ಒಂದು ಜಾತಕ horoscope ಪ್ರಿಡಿಕ್ಷನ್ಗೆ ಬಂದಿದೆ. ಸೊ ನೋಡೋಣ, ಈ ಜಾತಕದಲ್ಲಿ ಒಂದು ಸಂಪೂರ್ಣವಾದಂಥ ಪ್ರಿಡಿಕ್ಷನ್ಗೆ ಯಾವ ರೀತಿ ಒಂದು ಫಲಾಫಲಗಳು, ಯೋಗಗಳು ಅಥವಾ ದೋಷಗಳು ಏನಿದೆ ಅಂತ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಈ ವ್ಯಕ್ತಿ ಹುಟ್ಟಿರ್ತಕ್ಕಂಥದ್ದು ಒಂದು ಉತ್ತರ ಭಾದ್ರಪದ ನಕ್ಷತ್ರ. ಉತ್ತರ ಭಾದ್ರಪದ ನಕ್ಷತ್ರ ನಾಲ್ಕನೇ ಪಾದದಲ್ಲಿ ಮೀನರಾಶಿಯಲ್ಲಿ ಹುಟ್ಟಿರ್ತಕ್ಕಂಥದ್ದು. ಆ ನಕ್ಷತ್ರ ಅಧಿಪತಿ ಉತ್ತರ ಭಾದ್ರಪದ ನಕ್ಷತ್ರಾಧಿಪತಿ ಶನಿ. ಸೊ ಜಾತಕದಲ್ಲಿ ಯಾವತ್ತೂ ಅಷ್ಟೇ ನಾವು ಹುಟ್ಟಿರ್ತಕ್ಕಂಥ ನಕ್ಷತ್ರ ಅಧಿಪತಿ ತುಂಬಾ ಚೆನ್ನಾಗಿದ್ರೆ ನಮ್ಗೆ ಆ ಒಂದು ನಕ್ಷತ್ರ ದೋಷ ಇರೋದಿಲ್ಲ. ಆರೋಗ್ಯ ಮತ್ತೆ ಗಂಡಾಂತರಗಳು ಅನ್ನತಕ್ಕಂಥದ್ದು ಸಮ ಸುಮಾರಷ್ಟು ಪ್ರಮಾಣದಲ್ಲಿ ಕಡಿಮೆ ಆಗ್ಬಿಡುತ್ತೆ ನಮ್ಗೆ. ಯಾವುದೇ ರೀತಿ ಕೆಟ್ಟ ಗಂಡಾಂತರಗಳು, ಆ ಒಂದು ಆ ಒಂದು ಕೆಟ್ಟ ಏನಂತೀವಿ ನಾವು ಅವಘಡಗಳು ನಮ್ಗೆ ಸಾಮಾನ್ಯವಾಗಿ ನಮ್ಮ ಜೀವನಕ್ಕೆ ಅದು ತುಂಬಾ ಕಾಟ ಕೊಡೋದಿಲ್ಲ. ಸೊ ಹಾಗಾಗಿ ನಾವು ಹುಟ್ಟಿರ್ತಕ್ಕಂಥ ನಕ್ಷತ್ರ ಅಧಿಪತಿ ಇರ್ತಾನಲ್ಲ, ಸೊ ಆ ಅಧಿಪತಿ ತುಂಬಾ ಚೆನ್ನಾಗಿದ್ರೆ, ಅಂದ್ರೆ ಉತ್ತಮ ಪೊಸಿಷನ್ ಅಲ್ಲಿ ಉತ್ತಮವಾದಂಥ ಒಂದು ಭಾವಸ್ಥಿತನಾಗಿದ್ದರೆ, ಶುಭಯೋಗದಲ್ಲಿದ್ರೆ ಖಂಡಿತವಾಗ್ಲೂ ನಮಗೆ ಶುಭ ಫಲಗಳನ್ನ ನಮಗೆ ಜೀವನದಲ್ಲಿ ಅಥವಾ ಶುಭಯೋಗ ಅಥವಾ ನಕ್ಷತ್ರ ದೋಷ ನಿವಾರಣೆ ಎಲ್ಲ ಆ ಒಂದು ಹುಟ್ಟುತ್ತಾನೆ ನಮಗೆ ಜಾತಕದಲ್ಲೇ ನಮಗೆ ಬಂದ್ಬಿಡುತ್ತೆ. ಸೊ ಹಾಗಾಗಿ ಈ ವ್ಯಕ್ತಿ ಉತ್ತರ ಭಾದ್ರಪದ ನಕ್ಷತ್ರದ ನಾಲ್ಕನೇ ಪಾದದಲ್ಲಿ ಹುಟ್ಟಿದ್ದಾನೆ. ಉತ್ತರ ಭಾದ್ರಪದ ನಕ್ಷತ್ರದ ನಾಲ್ಕನೇ ಪಾದದ ಅಧಿಪತಿ ಬಂದು ಆ ಉತ್ತರ ಭಾದ್ರ ನಕ್ಷತ್ರಕ್ಕೆ ಅಧಿಪತಿ ಬಂದು ಇಲ್ಲಿ ಶನಿ ಗ್ರಹ. ನೋಡಿ, ಇಲ್ಲಿ ಇವರ ಜಾತಕದಲ್ಲಿ ಶನಿ ಒಂಬತ್ತನೇ ಭಾವದಲ್ಲಿ ಇರ್ತಕ್ಕಂಥದ್ದು, ಒಂಬತ್ತನೇ ಭಾವದಲ್ಲಿ ಶ್ರವಣ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು. ಇಲ್ಲಿ ವಿಶೇಷವಾಗಿ ಶನಿ ಗ್ರಹ ಭಾವಕುಂಡಲಿಯಲ್ಲಿ ಒಂಬತ್ತನೇ ಭಾವದಲ್ಲಿ ಇರ್ತಕ್ಕಂಥದ್ದು, ಅದರಲ್ಲೂ ಸ್ವಂತ ಸ್ವಂತ ಮನೆ ಮಕರ ರಾಶಿಯಲ್ಲಿ ಇರ್ತಕ್ಕಂಥದ್ದು. ಸೊ ಹಾಗಾಗಿ ಶನಿ ಇರ್ತಕ್ಕಂಥದ್ದು ಶುಭ ನಕ್ಷತ್ರದಲ್ಲಿ ಶ್ರವಣ ನಕ್ಷತ್ರದಲ್ಲಿ ತನ್ನ ಸ್ವಂತ ಮನೆ, ಅದರಲ್ಲೂ ಒಂಬತ್ತು ಮತ್ತು ಒಂಬತ್ತನೇ ಮನೆ ಬಂದು ಭಾಗ್ಯಸ್ಥಾನ, ಪಿತೃಸ್ಥಾನ, ದೈವಸ್ಥಾನ ಅಂತ ಏನ್ ಕರಿತೀವಿ, ಒಂದು ತ್ರಿಕೋಣ ಸ್ಥಾನ ಆಗಿರ್ತಕ್ಕಂಥದ್ದಾಗಿರೋದ್ರಿಂದ ನಕ್ಷತ್ರಾಧಿಪತಿಗೆ ಹೆಚ್ಚು ಬಲ ಇರೋದ್ರಿಂದ ಶನಿ ಗ್ರಹಕ್ಕೆ ಇಲ್ಲಿ, ಮತ್ತೆ ವೃಷಭ ಲಗ್ನಕ್ಕೆ ಇದು ಯೋಗಕಾರಕನೂ ಹೌದು, ಮತ್ತು ಬಾಧಕಾಧಿಪತಿನೂ ಆಗ್ತಾನೆ, ಅದು ಬೇರೆ ವಿಚಾರ. ಆದರೆ ನಕ್ಷತ್ರಾಧಿಪತಿ ಇಲ್ಲಿ ತುಂಬಾ ಚೆನ್ನಾಗಿ ಪೊಸಿಷನ್ ಚೆನ್ನಾಗಿರೋದ್ರಿಂದ ಖಂಡಿತವಾಗ್ಲೂ ಒಂದು ಉತ್ತಮವಾದಂಥ ಒಂದು ದೈಹಿಕ ಆರೋಗ್ಯ, ದೈಹಿಕ ಪರಿಸ್ಥಿತಿ ಎಲ್ಲ ಈ ಜಾತಕದ ವ್ಯಕ್ತಿಗೆ ಬರ್ತಕ್ಕಂಥದ್ದು ಉಂಟಾಗ್ತದೆ. ನಂತರ ಆ ಲಗ್ನಾಧಿಪತಿ ಶುಕ್ರ, ನಕ್ಷತ್ರಾಧಿಪತಿ ಶನಿ, ಅವರಿಬ್ಬರು ಮಿತ್ರ ಗ್ರಹ ಗ್ರಹಗಳು ಗೆಳೆಯರಾಗಿರೋದ್ರಿಂದ ಲಗ್ನಕ್ಕೂ ನಕ್ಷತ್ರಾಧಿಪತಿಗೂ ಮಿತ್ರತ್ವ ಇರೋದ್ರಿಂದ ಆ ಅದೇ ಜ ಅವ್ರು ಹುಟ್ಟಿರ್ತಕ್ಕಂಥ ಪರಿಸ್ಥಿತಿಯ ದೇಹ ಆರೋಗ್ಯ, ದೇಹದ ಪರಿಸ್ಥಿತಿ, ಆಯುಷ್, ಆರೋಗ್ಯ ಎಲ್ಲ ರೀತಿಯಲ್ಲೂ ಒಂದಷ್ಟು ಸೌಖ್ಯ ಉಂಟಾಗ್ತದೆ. ಆ ವೃಷಭ ಲಗ್ನ, ವೃಷಭ ಲಗ್ನ ಅಧಿಪತಿ ಬಂದು ಶುಕ್ರ ಮಕರ ರಾಶಿಯಲ್ಲೇ ಇರ್ತಕ್ಕಂಥದ್ದು. ಶನಿ ಮಕರ ರಾಶಿಯಲ್ಲಿದ್ದಾನೆ, ಲಗ್ನಾಧಿಪತಿ ಶುಕ್ರನು ಮಕರ ರಾಶಿಯಲ್ಲೇ ಇದ್ದಾನೆ. ಆದರೆ ಭಾವ ಡಿಗ್ರಿ ವೈಸ್ ತಗೊಂಡಿರ್ತಕ್ಕಂಥದ್ದು ನಾವಿಲ್ಲಿ ಭಾವ ನೋಡಿದಾಗ ಎಂಟನೇ ಭಾವಕ್ಕೆ ಬರ್ತಾನೆ, ಅಷ್ಟಮ ಭಾವಕ್ಕೆ ಬರ್ತಾನೆ. ಏಕೆಂದ್ರೆ ವೃಷಭ ಲಗ್ನ ಆಗಿರ್ತಕ್ಕಂಥದ್ದು ಇಪ್ಪತ್ತೇಳು ಡಿಗ್ರಿಯಲ್ಲಿ ಆಗಿರ್ತಕ್ಕಂಥದ್ದು. ವೃಷಭ ಲಗ್ನ ಇಪ್ಪತ್ತೇಳು ಡಿಗ್ರಿಯಲ್ಲಿ ಆಗಿರ್ತಕ್ಕಂಥದ್ದು, ಅದರಲ್ಲೂ ಮೃಗಶಿರಾ ನಕ್ಷತ್ರದಲ್ಲಿ ಆಗಿರ್ತಕ್ಕಂಥದ್ದು. ಹಾಗಾಗಿ ಆ ವೃಷಭ ಲಗ್ನಾಧಿಪತಿ ಆಗಿರ್ತಕ್ಕಂಥ ಶುಕ್ರ ಮಕರ ರಾಶಿಯಲ್ಲಿದ್ರೂ ಭಾವ, ನಾವು ಭಾವದ ಲೆಕ್ಕಾಚಾರದಲ್ಲಿ ನೋಡಿದಾಗ ಡಿಗ್ರಿ ವೈಸ್ ತಗೊಂಡಾಗ ಎಂಟನೇ ಭಾವಕ್ಕೆ ಬರ್ತಾನೆ, ಅಷ್ಟಮ ಭಾವಕ್ಕೆ ಬಂದು ಕೂತ್ಕೊತಾನೆ ಲಗ್ನಾಧಿಪತಿ. ಅಷ್ಟಮ ಭಾವಕ್ಕೆ ಬಂದಿರತಕ್ಕಂಥದ್ದು ಸ್ವಲ್ಪ ದೋಷಕಾರಿ ಆದ್ರೂ ಅಷ್ಟಮಾಧಿಪತಿ ಆಗಿರ್ತಕ್ಕಂಥ ಗುರು ಏನಾಗಿದ್ದಾನೆ, ಪಂಚಮದಲ್ಲಿ ತನ್ನ ಪೂರ್ವ ಪುಣ್ಯ ಸ್ಥಾನದಲ್ಲಿರೋದ್ರಿಂದ ಆ ಭಾವದಲ್ಲಿರ್ತಕ್ಕಂಥ ಲಗ್ನಾಧಿಪತಿಗೆ ಒಂದಷ್ಟು ಬಲ ಇದ್ದೇ ಇರುತ್ತೆ. ನಂತರ ಆ ಶುಕ್ರ ಇರ್ತಕ್ಕಂಥ ನಕ್ಷತ್ರಾಧಿಪತಿ ಬಂದು ಉತ್ತರಾಷಾಢ. ನೋಡಿ, ಲಗ್ನಾಧಿಪತಿ ಶುಕ್ರ ಉತ್ತರಾಷಾಢ ನಕ್ಷತ್ರದಲ್ಲಿ ಮಕರ ರಾಶಿಯಲ್ಲಿ ಇರ್ತಕ್ಕಂಥದ್ದು, ಭಾವ ಎಂಟನೇ ಭಾವ. ನಕ್ಷತ್ರ ಅಧಿಪತಿ ಬಂದು ರವಿ ಏಳನೇ ಭಾವದಲ್ಲಿ ಕೇಂದ್ರ ಸ್ಥಾನದಲ್ಲಿದ್ದಾನೆ. ಏಳನೇ ಭಾವದಲ್ಲಿ ಕೇಂದ್ರ ಸ್ಥಾನದಲ್ಲಿರೋದ್ರಿಂದ ಸ್ವಲ್ಪ ಲಗ್ನಾಧಿಪತಿಗೆ ಒಂದಷ್ಟು ಅನುಕೂಲ ಆಗ್ತದೆ, ಸ್ವಲ್ಪ ಲೋಪದೋಷಗಳ ನಿವಾರಣೆಗೆ ಅನುಕೂಲಕರವಾಗ್ತದೆ. ನಂತರ ಇನ್ನು ನವಾಂಶದಲ್ಲಿ ನಾವು ತಗೊಂಡಾಗ ಇಲ್ಲಿ ಕನ್ಯಾ ಲಗ್ನ ಬರ್ತದೆ. ಕನ್ಯಾ ಲಗ್ನಕ್ಕೆ ಲಗ್ನದಲ್ಲೇ ಕೇತು ಇದ್ದಾನೆ, ಆ ಸಪ್ತಮದಲ್ಲಿ ರಾಹು ಇದ್ದಾನೆ. ನೋಡಿ, ಇದೊಂದು ಇಲ್ಲಿ ಸ್ವಲ್ಪ ದೋಷಕಾರಿ ಆಗ್ತದೆ. ಲಗ್ನದಲ್ಲಿ ಇಲ್ಲೂ ಕೇತು ಇದ್ದಾನೆ, ಇಲ್ಲಿ ಸಹ ನವಾಂಶದಲ್ಲೂ ಸಪ್ತಮದಲ್ಲಿ ರಾಹು ಇದ್ದಾನೆ. ವೃಷಭ ಲಗ್ನ, ವೃಷಭ ಲಗ್ನದಲ್ಲೂ ಕೇತು ಇದ್ದಾನೆ, ಲಗ್ನದಲ್ಲೇ ಕೇತು ಇದ್ದಾನೆ, ಸಪ್ತಮದಲ್ಲೂ ರಾಹು ಇದ್ದಾನೆ. ಸೊ ಎರಡೂ ಕಡೆ ಲಗ್ನದಲ್ಲಿ ಕೇತು ಇರ್ತಕ್ಕಂಥದ್ದು, ಎರಡೂ ಕಡೆ ಲಗ್ನದ ಸಪ್ತಮದಲ್ಲಿ ರಾಹು ಇರ್ತಕ್ಕಂಥದ್ದು. ಸ್ವಲ್ಪ ರಾಹು ಕೇತುಗಳ ಒಂದು ಪ್ರಭಾವ ಇಲ್ಲಿ ಎದ್ದು ಕಾಣಿಸ್ತಾ ಇದೆ. ಅದರ ಪೊಸಿಷನ್ ಚೆನ್ನಾಗಿಲ್ಲ. ಕೇತುಗೆ ವೃಷಭ ವೃಷಭ ಲಗ್ನದಲ್ಲಿರ್ತಕ್ಕಂಥದ್ದು ಕೇತು, ಕೇತುಗೆ ವೃಷಭ ರಾಶಿ ಅಷ್ಟೊಂದೇನು ಉತ್ತಮ ಫಲ ಇರೋದಿಲ್ಲ. ಸೊ ಹಾಗಾಗಿ ಇದು ಸ್ವಲ್ಪ ದೋಷಕಾರಿ ಆಗ್ತದೆ. ನಂತರ ಕೇತು ಇರ್ತಕ್ಕಂಥ ನಕ್ಷತ್ರ ಬಂದು ಮೃಗಶಿರಾ ನಕ್ಷತ್ರ. ಆ ಮೃಗಶಿರಾ ನಕ್ಷತ್ರಾಧಿಪತಿ ಕುಜ ಬಂದು ಇಲ್ಲಿ ನೀಚನಾಗಿದ್ದಾನೆ. ಮಕರ ರಾ ಕರ್ಕಾಟಕ ರಾಶಿಯಲ್ಲಿ ಕುಜ ನೀಚನಾಗಿದ್ದಾನೆ ಆ ಪುಷ್ಯ ನಕ್ಷತ್ರದಲ್ಲಿ. ಸೊ ಹಾಗಾಗಿ ಜಾತಕದಲ್ಲಿ ಶುಕ್ರನಿಗೆ ಇನ್ನೊಂದಿರೋ ಉತ್ತಮ ಫಲ ಅಂತಂದ್ರೆ ನಾವಿಲ್ಲಿ ಲಗ್ನಾಧಿಪತಿಯಾಗಿರ್ತಕ್ಕಂಥ ಶುಕ್ರ ಮಕರ ರಾಶಿಯಲ್ಲಿ ಇರ್ತಕ್ಕಂಥದ್ದು ಭಾವಕುಂಡಲಿಯಲ್ಲಿ, ಮತ್ತೆ ನವಾಂಶ ಕುಂಡಲಿಯಲ್ಲೂ ಸಹ ಶುಕ್ರ ಮಕರ ರಾಶಿಯಲ್ಲಿ ಇರೋದ್ರಿಂದ ಶುಕ್ರನಿಗೆ ವರ್ಗೋತ್ತಮ ಆಗಿದೆ. ಸೊ ಶುಕ್ರ ವರ್ಗೋತ್ತಮ ಆಗಿರೋ ಕಾರಣ ಸ್ವಲ್ಪ ಲಗ್ನಾಧಿಗತಿ ಲಗ್ನಾಧಿಪತಿಗೆ ಇಲ್ಲಿ ದಿಗ್ಬಲ ಬರುತ್ತೆ, ಒಂದಷ್ಟು ದೈಹಿಕ ಆರೋಗ್ಯ, ಉತ್ತಮವಾದಂಥ ಆಯುಷ್ಯ ಬಲ ಎಲ್ಲ ಖಂಡಿತವಾಗ್ಲೂ ಸಿಗ್ತಕ್ಕಂಥದ್ದು ಉಂಟಾಗ್ತದೆ. ನಂತರ ನೋಡಿ, ಲಗ್ನಕ್ಕೆ ಇಲ್ಲಿ ಎರಡನೇ ಭಾವಾಧಿಪತಿಯಾಗಿರ್ತಕ್ಕಂಥ ಬುಧ ಆ ಜಾತಕದಲ್ಲಿ ಆರನೇ ಭಾವದಲ್ಲಿ ಬಂದು ಕೂತ್ಕೊಂಡಿದ್ದಾನೆ. ಬುಧ ಎರಡು ಮತ್ತೆ ಪಂಚಮಾಧಿ ಧನಸ್ಥಾನಾಧಿಪತಿಯಾಗಿ ಪಂಚಮಾಧಿಪತಿಯಾಗಿ ಆರಲ್ಲಿ ಬಂದು ಕೂತ್ಕೊಂಡಿರೋದು. ಭಾವಕ್ಕೆ ಲೆಕ್ಕ ಕೌಂಟ್ ತಗೊಂಡಾಗ ಭಾವದಿಂದ ಐದರಲ್ಲಿದ್ದಾನೆ, ನಾ ಐದನೇ ಭಾವದಿಂದ ಎರಡರಲ್ಲಿದ್ದಾನೆ, ಅದರ ಲಗ್ನಕ್ಕೆ ಆರಕ್ಕೆ ಬಂದ, ವಿಶಾಖ ನಕ್ಷತ್ರದಲ್ಲಿರ್ತಕ್ಕಂಥದ್ದು. ಆದರೆ ನಕ್ಷತ್ರ ಇರ್ತಕ್ಕಂಥ ಪೊಸಿಷನ್ ಚೆನ್ನಾಗಿದೆ. ಇಲ್ಲ ಎರಡನೇ ಮನೆಯ ಅಧಿಪತಿ ಬುಧ ಆರನೇ ಭಾವದಲ್ಲಿ ರೋಗಸ್ಥಾನ ಶತ್ರುಸ್ಥಾನದಲ್ಲಿದ್ರೂ ಸ್ವಲ್ಪ ದುಡ್ಡು ಕಾಸು ವಿಚಾರದಲ್ಲಿ, ಫೈನಾನ್ಷಿಯಲ್ ವಿಚಾರದಲ್ಲಿ ಸಣ್ಣ ಪುಟ್ಟ ಲೋಪದೋಷ ಉಂಟಾದ್ರೂ ನಕ್ಷತ್ರ ಬುಧ ಇರ್ತಕ್ಕಂಥ ನಕ್ಷತ್ರ ಬಂದು ಗುರುವಿನ ನಕ್ಷತ್ರ ಆಗಿರೋ ಕಾರಣ, ಗುರು ಪೊಸಿಷನ್ ಚೆನ್ನಾಗಿರೋ ಕಾರಣ ಪಂಚಮದಲ್ಲಿ ಅದೃಷ್ಟ ರೂಪದಲ್ಲಿ ಪೂರ್ವಪುಣ್ಯ ಯೋಗದಿಂದ ಒಂದಷ್ಟು ಧನಲಾಭ ಆಗ್ತಕ್ಕಂಥದ್ದು, ಪಂಚಮ ಬುದ್ಧಿ ಪ್ರಜ್ಞೆ ವಿವೇಕ ಸಂತಾನಕ್ಕೆಲ್ಲ ಸ್ವಲ್ಪ ಅನುಕೂಲ ಆಗ್ ಆಗ್ತಕ್ಕಂಥದ್ದು ಗುರುವಿನ ಒಂದು ಪಂಚಮ ಭಾವದಲ್ಲಿರೋದ್ರಿಂದ ಅದು ಯೋಗ ಉಂಟಾಗ್ತದೆ. ಹಾಗಾಗಿ ನಂತರ ಇನ್ನ ಎರಡನೇ ಭಾವ ಇಲ್ಲಿ ರಾಶಿ ವೈಸ್ ತಕೊಂಡಾಗ ನಮಗೆ ಇಲ್ಲಿ ಕುಜ ನೋಡಿ, ರಾಶಿ ವೈಸು ಕರ್ಕಾಟಕ ರಾಶಿಯಲ್ಲಿ ನೀಚನಾಗಿದ್ದಾನೆ ಕುಜ. ಆದರೆ ಏಳು ಸಪ್ತಮಾಧಿಪತಿ ಮತ್ತೆ ಹನ್ನೆರಡಕ್ಕೂ ಅಧಿಪತಿ ಆಗಿರ್ತಕ್ಕಂಥ ಕುಜ ಆ ಕರ್ಕಾಟಕ ರಾಶಿಯಲ್ಲಿ ಮೂರು ಡಿಗ್ರಿ ನೀಚ ಆಗಿರ್ತಕ್ಕಂಥದ್ದು. ಭಾವ ವಹಿಸಿ ತಗೊಂಡಾಗ ನಾವು ಎರಡನೇ ಭಾವಕ್ಕೆ ಬರ್ತಾನೆ. ಸೊ ಎರಡನೇ ಭಾವಕ್ಕೆ ಬರೋದ್ರಿಂದ ಅದು ಕುಜದೋಷ ಉಂಟಾಗ್ತದೆ, ನೀಚ ಬೇರೆ ಆಗಿದ್ದಾನೆ. ಮತ್ತೆ ಸಪ್ತಮಾಧಿಪತಿ ಬೇರೆ ಆಗಿರೋದ್ರಿಂದ ಕುಜ ಇಲ್ಲಿ ಸಾಮಾನ್ಯವಾಗಿ ನೋಡಿ ಸಪ್ತಮದಲ್ಲಿ ನಾಲ್ಕನೇ ಮನೆ ಅಧಿಪತಿ ರವಿ ಬಂದು ಕೂತ್ಕೊಂಡ, ಜೊತೆಗೆ ರಾಹು ಇದ್ದಾನೆ, ಲಗ್ನದಲ್ಲೇ ಕೇತು ಇದ್ದಾನೆ. ಸಪ್ತಮಾಧಿಪತಿ ಆಗಿರ್ತಕ್ಕಂಥ ಕುಜ ಆ ಇಲ್ಲಿ ಎರಡನೇ ಭಾವದಲ್ಲಿ ಅಂದ್ರೆ ಮಕ ಕರ್ಕಾಟಕ ರಾಶಿಯಲ್ಲಿ ನೀಚನಾದ, ಅದು ಪುಷ್ಯ ಶನಿಯ ನಕ್ಷತ್ರದಲ್ಲಿ ಶನಿನೇ ನೋಡ್ತಾ ಇದ್ದಾನೆ ಕುಜನ್ನ. ಹಾಗಾಗಿ ಏನಾಗ್ತದೆ ಇಲ್ಲಿ ಸಾಮಾನ್ಯವಾಗಿ ದಾಂಪತ್ಯದ ವಿಚಾರದಲ್ಲಿ ಸ್ವಲ್ಪ ಲೋಪದೋಷ ಉಂಟಾಗ್ತದೆ, ಮದುವೆ ಡಿಲೇ ಆಗ್ಬೋದು. ಒಂದ್ ವೇಳೆ ಮದುವೆ ಆದ್ರೂ ಗಂಡ ಹೆಂಡತಿರ ಸಂಬಂಧಕ್ಕೆ ಸ್ವಲ್ಪ ಇಲ್ಲಿ ತೊಂದರೆಗಳು ಉಂಟಾಗ್ತದೆ. ಏಕೆ ಅಂದ್ರೆ ಶುಕ್ರ ಮತ್ತೆ ಕುಜ ಒಬ್ಬರನ್ನೊಬ್ಬರು ನೋಡೋದ್ರಿಂದ ಇಲ್ಲಿ ಶತ್ರುತ್ವಗಳು. ಶುಕ್ರ ಲಗ್ನಾಧಿಪತಿ, ಸಪ್ತಮಾಧಿಪತಿ ಕುಜ, ಆ ಸಪ್ತಮಾಧಿಪತಿ ಕುಜನನ್ನು ತನ್ನ ಶತ್ರುಗ್ರಹ ಶನಿ ಶನಿಗ್ರಹ ವೀಕ್ಷಣೆ ಮಾಡ್ತಾ ಇದ್ದಾನೆ. ಸಪ್ತಮಾಧಿಪತಿ ಕುಜ ನೀಚನಾಗಿದ್ದಾನೆ. ಹಾಗಾಗಿ ಎರಡನೇ ಭಾವದಲ್ಲಿರೋದ್ರಿಂದ ಕುಟುಂಬ ಭಾವದಲ್ಲಿ ಕುಟುಂಬದಲ್ಲಿ ಸಣ್ಣ ಪುಟ್ಟ ಕಲಹಗಳು, ಕುಟುಂಬ ಎರಡನೇ ಮನೆ ಅಧಿಪತಿ ಆರಕ್ಕೋದ, ಎರಡರಲ್ಲಿ ಕುಜ ಬಂದು ನೀಚನಾದ, ಎರಡನೇ ಭಾವದಲ್ಲಿ ಕುಟುಂಬದಲ್ಲಿ ಸಣ್ಣ ಪುಟ್ಟ ಜಗಳು, ಫೈನಾನ್ಷಿಯಲಿ ಆಗಾಗ ಸ್ವಲ್ಪ ಹೊಡೆತ ಬೀಳ್ತಕ್ಕಂಥದ್ದು ಅಥವಾ ದುಡ್ಡು ಸ್ವಲ್ಪ ಬೇಗನೆ ತುಂಬ ಖರ್ಚಾಗ್ತಕ್ಕಂಥದ್ದು. ಯಾಕಂದರೆ ಹನ್ನೆರಡನೇ ಮನೆಯೂ ಅಧಿಪತಿ ಆಗಿರೋದ್ರಿಂದ ಕುಜ ಎರಡನೇ ಭಾವಕ್ಕೆ ಸಂಬಂಧ ಬರ್ತಾ ಇರೋದ್ರಿಂದ ಸ್ವಲ್ಪ ದುಡ್ಡಿನ ವಿಚಾರದಲ್ಲಿ ಏರುಪೇರಾಗ್ತಕ್ಕಂಥದ್ದು. ಅದೇ ರೀತಿಯಾಗಿ ಎಷ್ಟು ಕಷ್ಟ ಬರುತ್ತೋ ದುಡ್ಡಿನ ವಿಚಾರದಲ್ಲಿ ಅಷ್ಟೇ ರೀತಿಯಾಗಿ ಅನುಕೂಲಕನೂ ಆಗ್ತದೆ. ಯಾಕೆಂದರೆ ಕುಜ ಇರ್ತಕ್ಕಂಥ ನಕ್ಷತ್ರ ಪುಷ್ಯ ನಕ್ಷತ್ರಾಧಿಪತಿ ಉತ್ತಮ ಯೋಗದಲ್ಲಿರೋದ್ರಿಂದ ಒಳ್ಳೆಯ ಒಂದು ಧನಯೋಗ, ದುಡ್ಡಿನ ಒಂದು ಸೌಕರ್ಯ, ತಂದೆ ಕಡೆಯಿಂದ ಒಂದಷ್ಟು ಅನುಕೂಲತೆಗಳು ಎಲ್ಲ ಬರುತ್ತೆ. ಅದೇ ರೀತಿ ಈ ವ್ಯಕ್ತಿ ಜಾತಕದ ವ್ಯಕ್ತಿ ಅದನ್ನು ಖರ್ಚು ಮಾಡೋದ್ರಲ್ಲಿ, ದುಡ್ಡಿನ ನಿಭಾಯಿಸೋದ್ರಲ್ಲಿ ಸ್ವಲ್ಪ ಇಂಜರಿ ಅಂದರೆ ಸ್ವಲ್ಪ ಅಲ್ಲಿ ಸೋಲ್ತಾನೆ. ಸ್ವಲ್ಪ ದುಡ್ಡು ಖರ್ಚು ಮಾಡೋದ್ರಲ್ಲಿ, ದುಡ್ಡು ಹಾಳು ಮಾಡೋದ್ರಲ್ಲಿ ಅಥವಾ ದುಡ್ಡು ಇನ್ನೇನಾದಕ್ಕಾದ್ರೂ ವಿಚಾರಕ್ಕಾಗಿ ಸ್ವಲ್ಪ ಲಾಸ್ ಆಗೋದ್ರಲ್ಲಿ ಈ ಜಾತಕದ ವ್ಯಕ್ತಿಯ ಮುಖ ವ್ಯಕ್ತಿಯ ಮುಖಾಂತರ ಉಂಟಾಗ್ತದೆ. ಹಾಗಾಗಿ ಏಳನೇ ಮನೆ ಅಧಿಪತಿ ಕುಜ ಇಲ್ಲಿ ನೀಚನಾಗಿರೋ ಕಾರಣ, ಏಳರಲ್ಲಿ ರಾಹು ಮತ್ತೆ ರವಿ ಇರೋ ಕಾರಣ ದಾಂಪತ್ಯದ ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳು ಉಂಟಾಗ್ತದೆ. ಮ್ಯಾರೇಜ್ ಡಿಲೇ ಆಗಬಹುದು. ಒಂದ್ ವೇಳೆ ಒಂದ್ ವೇಳೆ ಮ್ಯಾರೇಜ್ ಆದ್ರೂ ಮದುವೆಗೆ ಸಮ ಮದುವೆ ಆದಮೇಲೆ ಹೆಂಡತಿ ಜೊತೆ ಅನ್ಯೋನ್ಯತೆ ವಿಚಾರದಲ್ಲಿ, ಪ್ರೀತಿ ವಿಶ್ವಾಸದಲ್ಲಿ ಒಬ್ರಿಗೊಬ್ರಿಗೂ ಆಗ್ಬರದೇ ಇರತಕ್ಕಂಥ ಒಂದಷ್ಟು ಕೆಟ್ಟ ದೋಷ ಉಂಟಾಗ್ತಕ್ಕಂಥದ್ದು ಕಾಣಿಸ್ತಾ ಇದೆ. ನಂತರ ಇನ್ನು ಜಾತಕದಲ್ಲಿ ನೋಡಿ, ನಾಲ್ಕನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ರವಿ ರಾಹು ಜೊತೆ ಏಳರಲ್ಲಿ ಇರ್ತಕ್ಕಂಥದ್ದು, ಅದೂ ಜ್ಯೇಷ್ಠ ನಕ್ಷತ್ರದಲ್ಲಿ. ನಕ್ಷತ್ರಾಧಿಪತಿ ಇಲ್ಲೇನಾಗಿದ್ದಾನೆ, ನಕ್ಷತ್ರಾಧಿಪತಿ ಇಲ್ಲಿ ಆರನೇ ಭಾವಕ್ಕೆ ಬಂದ್ಬಿಟ್ಟ. ಮತ್ತೆ ರವಿ ಇರತಕ್ಕಂಥ ಮನೆಯ ಅಧಿಪತಿ ಕುಜ ನೀಚನಾಗ್ಬಿಟ್ಟ. ಸೊ ಹಾಗಾಗಿ ಇವ್ರಿಗೆ ಸಾಮಾನ್ಯವಾಗಿ ಶಿಕ್ಷಣ ಸ್ವಲ್ಪ ಆ ಮಾಧ್ಯಮ ಶಿಕ್ಷಣ ಬಾಲ್ಯದಿಂದ ಒಂದರಿಂದ ಎಸ್ ಎಲ್ ಸಿ ಗಂಡ S L C S S L ಸಿವರೆಗೂ ಸ್ವಲ್ಪ ಕಷ್ಟಕರವಾಗಿ ಇರುತ್ತೆ. ಶಿಕ್ಷಣದಲ್ಲಿ ಸ್ವಲ್ಪ ತೊಂದರೆಗಳು, ಅಡಚಣೆಗಳು, ಅಥವಾ ಓದಿದ್ದು ತಲೆಗೆ ಹೋಗದೆ ಇರತಕ್ಕಂಥದ್ದು, ಅಥವಾ ಓದ ಇದು ಓದಿನ ವಿಚಾರದಲ್ಲಿ ಸ್ವಲ್ಪ ಹಿಂದೆ ಉಳಿತಕ್ಕಂಥದ್ದು ಸಹ ಉಂಟಾಗತಕ್ಕಂಥ ಚಾನ್ಸಸ್ ಇರುತ್ತೆ. ನಂತರ ಕ್ರಮೇಣ ಹಂತ ಹಂತವಾಗಿ ನಿಧಾನಕ್ಕೆ ಪಿ ಯು ಸಿ ನಂತರ ಸ್ವಲ್ಪ ಎಜುಕೇಷನಲ್ಲಿ ಪ್ರಮಾಣ ಉಂಟಾಗ ಅನುಕೂಲ ಆಗ್ತಕ್ಕಂಥದ್ದು ಸಹ ಇಲ್ಲಿ ಕಾಣಿಸ್ತಾ ಇದೆ. ಯಾಕೆಂದರೆ ಒಂಬತ್ತನೇ ಮನೆ ಹೈಯರ್ ಎಜುಕೇಷನ್ ಕೊಡೋದ್ರಿಂದ ಶನಿಯ ಒಂದು ಪ್ರಭಾವದಿಂದ ಸ್ವಲ್ಪ ಎಜುಕೇಷನ್ ಮಾಡ್ಕೊಳ್ತಕ್ಕಂಥ ಯೋಗ ಉಂಟಾಗ್ತದೆ. ಅದರಲ್ಲೂ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಮಾಧ್ಯಮ ಶಿಕ್ಷಣ ಪಾಸ್ ಮಾಡಿಕೊಟ್ರೆ ಮಾತ್ರನೇ ಆ ಯೋಗ ಬರ್ತಕ್ಕಂಥದ್ದು. ಯಾಕೆಂದ್ರೆ ಬಾಲ್ಯ ಶಿಕ್ಷಣ ಎರಡನೇ ಮನೆ ಅಧಿಪತಿ ಆರಕ್ಕೆ ಹೋಗ್ಬಿಟ್ಟ, ಮಧ್ಯಮ ಶಿಕ್ಷಣ ನಾಲ್ಕನೇ ಮನೆ ಅಧಿಪತಿ ರವಿ ರಾಹು ಜೊತೆ ಇರ್ತಕ್ಕಂಥ ಶತ್ರು ಶತ್ರುವಿನ ಜೊತೆ, ಅದರಲ್ಲೂ ನಕ್ಷತ್ರಾಧಿಪತಿ ಕುಜ, ಅದೇ ರಾಶಾಧಿಪತಿ ಕುಜ ನೀಚನಾಗಿರೋ ಕಾರಣ ಆ ಪ್ರಾಥಮಿಕ ಶಿಕ್ಷಣ ಮತ್ತು ಬಾಲ್ಯ ಶಿಕ್ಷಣಕ್ಕೆ ಸ್ವಲ್ಪ ಹೇಟು ಬೀಳುತ್ತೆ, ಸ್ವಲ್ಪ ಕಷ್ಟಕರವಾಗಿರ್ತದೆ, ಅದೊಂದು ಸ್ವಲ್ಪ ದೋಷಕಾರಿಯಾಗಿದೆ. ಅದರ ಬಿಟ್ಟರೆ ಇನ್ನು ಇವರಿಗೆ ಜೀವನದಲ್ಲಿ ಆ ದಾಂಪತ್ಯದ ವಿಚಾರ, ಏಳನೇ ಮನೆ ಅಧಿಪತಿ ಸಮಾಜದಲ್ಲಿ ಒಂದಷ್ಟು ಮನಸ್ತಾಪಗಳು, ಆ ಭಿನ್ನಾಭಿಪ್ರಾಯಗಳು, ಹೆಂಡತಿ ಜೊತೆ ಇರ್ಬೋದು, ಸ್ತ್ರೀಯರ ವಿಚಾರದಲ್ಲಿ ಒಂದಷ್ಟು ಕ ಮನಸ್ತಾಪಗಳು, ಆ ಹಾಗಾಗಿ ಸಂಬಂಧಿಕರ ಜೊತೆ ಒಂದಷ್ಟು ಮನಸ್ತಾಪಗಳು, ಭಿನ್ನಾಭಿಪ್ರಾಯಗಳು, ಜಗಳಗಳು ಇವೆಲ್ಲನೂ ಉಂಟಾಗ್ತಕ್ಕಂಥದ್ದು ಕಾಮನ್ ಆಗಿ ಆಗ್ತದೆ. ನಂತರ ನೋಡಿ, ಹೀಗೆ ಇವ್ರಿಗೆ ಪಂಚಮ ಪಂಚಮದಲ್ಲಿ ಮಾಂದಿ ಇರ್ತಕ್ಕಂಥದ್ದು, ಐದನೇ ಮನೆಯಲ್ಲಿ ಮಾಂದಿ ಇರ್ತಕ್ಕಂಥದ್ದು ಆ ಮತ್ತೆ ದೋಷಕಾರಿ ಆಗ್ತದೆ. ಮಾನ್ ಐದನೇ ಮನೆಯಲ್ಲಿ ಮಾಂದಿ ಇರ್ತಕ್ಕಂಥದ್ದು ದೋಷಕಾರಿ ಆಗ್ತದೆ. ಮತ್ತೆ ಪಿತೃಕಾರಕ ರವಿ ರಾಹು ಜೊತೆ ಇರ್ತಕ್ಕಂಥದ್ದು ಸಹ ದೋಷಕಾರಿ ಆಗ್ತದೆ, ಅದು ಸಂತಾನದ ವಿಚಾರದಲ್ಲಿ. ಯಾಕೆಂದ್ರೆ ಎಂಟನೇ ಮನೆ ಹನ್ನೊಂದನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಗುರು, ಎಂಟನೇ ಭಾವಕ್ಕೂ ಹನ್ನೊಂದಕ್ಕೂ ಅಧಿಪತಿ ಆಗಿರ್ತಕ್ಕಂಥ ಅಷ್ಟಮಾಧಿಪತಿ ಯಾವತ್ತಿದ್ರು ಡೇಂಜರಸ್, ಎಲ್ಲಿ ಎಲ್ಲಿ ಬಂದ್ರು. ಎಂಟು ಮತ್ತೆ ಹನ್ನೊಂದರ ಅಧಿಪತಿ ಪಂಚಮಕ್ಕೆ ಬಂದಿರತಕ್ಕಂಥದ್ದು ಎಂಟನೇ ಭಾವಕ್ಕೆ ಅದೃಷ್ಟ ಕೊಡುತ್ತೆ, ಹನ್ನೊಂದಕ್ಕೆ ಅದೃಷ್ಟ ಕೊಡುತ್ತೆ. ಹನ್ನೊಂದರ ಲಾಭ ವೃದ್ಧಿ ಆಗುತ್ತೆ, ಎಂಟದ ಆಯುಷ್ ವೃದ್ಧಿ ಆಗುತ್ತೆ. ಆದರೆ ಎಂಟರ ಹನ್ನೊಂದರ ಅಧಿಪತಿ ಐದಕ್ಕೆ ಬಂದಾಗ ಐದನೇ ಭಾವಕ್ಕೆ ತೊಂದರೆ ಆಗ್ತದೆ. ಯಾಕಂದ್ರೆ ಐದನೇ ಭಾವಾಧಿಪತಿ ಆಲ್ರೆಡಿ ಆರಕ್ಕೂ ಕೂತ್ಕೊಂಡ ರೋಗಸ್ಥಾನಕ್ಕೆ. ಆ ಎಂಟನೇ ಮನೆ ಅಧಿಪತಿ ಐದಕ್ಕೆ ಬಂದ, ಐದಕ್ಕೆ ಬಂದು ಹಸ್ತ ನಕ್ಷತ್ರದಲ್ಲಿ ಬಂದು ಕೂತ್ಕೊಂಡಿದ್ದಾನೆ. ಆ ಮಾಂದಿ ಜೊತೆಲಿರೋದ್ರಿಂದ ಪಂಚಮ ಭಾವ ಸಂತಾನದ ವಿಚಾರದಲ್ಲಿ ದೋಷಕಾರಿಯಾಗ್ತದೆ. ಸಂತಾನ ಅಪಾಶನ ಆಗ್ತಕ್ಕಂಥದ್ದು, ಮದುವೆ ಆದರೆ ಮಕ್ಕಳಾಗೋ ವಿಚಾರದಲ್ಲಿ ಸ್ವಲ್ಪ ಡಿಲೇ ಆಗ್ತಕ್ಕಂಥದ್ದು, ಮಕ್ಕಳಾದರೂ ಅಪಾಶನ ಆಗ್ತಕ್ಕಂಥದ್ದು. ಒಂದು ವೇಳೆ ಒಂದೊಂದು ಟೈಮು ಆ ಮಕ್ಕಳು ಹುಟ್ಟಿ ಕೆಲವೊಂದು ದೋಷಗಳಿಂದ ಅವರು ಹಂಗೆ ದತ್ತೇ ಇರ್ತಕ್ಕಂಥದ್ದು ಸಹ ಉಂಟಾಗ್ತದೆ. ಆದರೆ ಮೂರನೇ ಮನೆ ಅಧಿಪತಿ ಹನ್ನೊಂದರಲ್ಲಿ ಕೂತ್ಕೊಂಡು ಗುರುವಿನ ವೀಕ್ಷಣೆ ಮಾಡೋದ್ರಿಂದ ಗಜಕೇಸರಿ ಯೋಗ ಉಂಟಾಗ್ತದೆ. ಈ ಗಜಕೇಸರಿ ಯೋಗ ಯಾವ ರೀತಿ ಅವ್ರಿಗೆ ಉಂಟಾ ಒಂದು ಒಳ್ಳೆ ಫಲ ಕೊಡುತ್ತೆ ಅಂದರೆ ಆಯುಷ್ಯ ಆರೋಗ್ಯಕ್ಕೆ ವೃದ್ಧಿ ಆಗ್ತಕ್ಕಂಥದ್ದು, ಮತ್ತು ಇವ್ರು ಮಾಡ್ತಕ್ಕಂಥ ಬಿಸ್ನೆಸ್ಸಲ್ಲಿ ಸ್ವಲ್ಪ ಹೆಚ್ಚು ಜನಲಾಭ ಉಂಟಾಗೋದಕ್ಕೆ ಅನುಕೂಲ ಆಗುತ್ತೆ ವಿನಃ ಈ ಪಂಚಮ ಭಾವಕ್ಕೆ ಏನೂ ಉಪಯೋಗ ಬರೋದಿಲ್ಲ. ಪಂಚಮ ಭಾವಕ್ಕೆ ತೊಂದರೆ ಕೊಡುತ್ತೆ. ಇವರ ಒಂದು ಬಿಸ್ನೆಸ್ಸಲ್ಲಿ, ಇವರ ಒಂದು ಧನಲಾಭದಲ್ಲಿ, ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ, ಅಥವಾ ಇವರು ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಒಂದು ಒಂದಷ್ಟು ಏನಂತೀವಿ ಪೂರ್ವ ಪುಣ್ಯ, ಆ ಒಂದು ಅದೃಷ್ಟದ ರೂಪದಲ್ಲಿ ಇವರಿಗೆ ಆಯುಷು ಮತ್ತು ಧನಲಾಭ, ಉದ್ಯೋಗದಲ್ಲಿ ಯಶಸ್ಸು ಇವೆಲ್ಲ ಸಿಗೋದಕ್ಕೆ ಅನುಕೂಲ ಆಗುತ್ತೆ ವಿನಃ ಪಂಚಮದಲ್ಲಿರ್ತಕ್ಕಂಥ ಮಾಂದೆಯಿಂದ ಅಷ್ಟಮಾಧಿಪತಿ ಗುರುವಿನಿಂದ ಪಂಚಮ ಸಂತಾನಕ್ಕೆ ದೋಷಕಾರಿ ಆಗ್ತದೆ, ಸಂತಾನಕ್ಕೆ ತೊಂದರೆ ಆಗ್ತದೆ. ಹಾಗಾಗಿ ಪಂಚಮ ಭಾವದ ದೋಷ ನಿವಾರಣೆಗಾಗಿ ಇವರು ಇಲ್ಲಿ ಪಂಚಮ ಮಾಂದಿಗಾಗಿ ಪ್ರೇತ ಶಾಂತಿ ಮಾಡ್ಕೋಬೇಕು, ಪಿತೃಶಾಂತಿ ಕಾರ್ಯಗಳನ್ನ ಮಾಡ್ಕೋಬೇಕಾಗ್ತದೆ. ಅವೆರಡು ಮಾಡಿಕೊಂಡು ಸಾಮಾನ್ಯವಾಗಿ ಇಲ್ಲಿ ನಾವು ರಾಹು ಸಪ್ತಮದಲ್ಲಿರೋದು, ಕುಜ ನೀಚ ಆಗಿರೋದ್ರಿಂದ ಕುಜನ ಆರಾಧನೆ ಮಾಡ್ಕೋಬೇಕು. ಕುಜನಿಗೆ ಕುಜನ ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡಿಕೊಂಡು ರಾಹು ಕೇತುಗಳಿಗೆ ಆಶ್ಲೇಷ ಬಲಿ ಪೂಜೆ ಮಾಡಿಸ್ಕೊಳ್ಳೋದ್ರಿಂದ ಸ್ವಲ್ಪ ದಾಂಪತ್ಯದ ವಿಚಾರದಲ್ಲಿ ಸ್ವಲ್ಪ ಇವರು ಆ ಒಂದು ಯೋಗನ ಏನೇ ಒಂದು ಸಣ್ಣ ಪುಟ್ಟ ದೋಷ ಬಂದರೂ ದಾಂಪತ್ಯ ದೋಷ ನಿವಾರಣೆ ಮಾಡ್ಕೊಳ್ಳೋಕ್ಕೆ ಅದೊಂದು ಪರಿಹಾರ ಮಾರ್ಗವಾಗಿ ಇವರಿಗೆ ಜಾತಕದಲ್ಲಿ ಕಾಣಿಸ್ತಾ ಇದೆ. ನಂತರ ಇನ್ನು ಅಷ್ಟಮಾಧಿಪತಿ ಗುರು ಪಂಚಮದಲ್ಲಿರ್ತಕ್ಕಂಥದ್ದು ಅದು ಉತ್ತಮನೇ, ಯಾವುದೇ ರೀತಿ ಒಂದಷ್ಟು ಕೆಟ್ಟ ದೋಷ ಇರೋದಿಲ್ಲ, ಆಯುಷ್ ಬಲ ಎಲ್ಲ ಚೆನ್ನಾಗಿರುತ್ತೆ. ಆದರೆ ಲಗ್ನಾಧಿಪತಿ ಅಷ್ಟಮಕ್ಕೆ ಬಂದಿರೋದ್ರಿಂದ ಶಾರ್ಟ್ ಟೆಂಪರ್ ಆಗ್ತಕ್ಕಂಥದ್ದು, ಬೇಗನೆ ಕೋಪ ಕೋಪಗೊಳ್ತಕ್ಕಂಥದ್ದು, ಒಂದೊಂದು ಟೈಮ್ ಏನೋ ಮಾಡೋಕ್ಕೋಗಿ ಎಡವಟ್ಟು ಮಾಡ್ಕೊಳ್ತಕ್ಕಂಥದ್ದು, ಆ ಸಂಚಾರ ಗಾಡಿ ವೆಹಿಕಲ್ಸಲ್ಲಿ ಓಡಾಡ್ಬೇಕಾದ್ರೆ ಒಂದು ಸ್ವಲ್ಪ ಏನಾದರೂ ಸಣ್ಣ ಪುಟ್ಟ ಲೋಪದ ಗಾಡಿಯಲ್ಲಿ ಬೀಳ್ತಕ್ಕಂಥದ್ದು ಇರ್ಬೋದು, ಸಣ್ಣ ಪುಟ್ಟ ಜಗಳ ಕುಟುಂಬದಲ್ಲಿ ಅಥವಾ ಸಂಬಂಧಿಕರ ಜೊತೆ ಜಗಳ ಮಾಡ್ಕೊಬಿಡ್ತಕ್ಕಂಥದ್ದು, ಸಿಕ್ಕಾಪಟ್ಟೆ ಓಡಾಟ, ಹೊರ ಟ್ರಿಪ್ ಹೋಗ್ತಕ್ಕಂಥದ್ದು, ಓಡಾಟ ತಿರುಗಾಡ್ತಕ್ಕಂಥದ್ದು ಸಹ ಹೆಚ್ಚಾಗಿ ಉಂಟಾಗ್ತದೆ. ನಂತರ ವಿಶೇಷವಾಗಿ ಇರ್ತಕ್ಕಂಥ ಯೋಗ ಏನಪ್ಪ ಅಂದರೆ ಹತ್ತನೇ ಮನೆ ಅಧಿಪತಿ ಶನಿ ಒಂಬತ್ತರಲ್ಲಿ ಇರ್ತಕ್ಕಂಥದ್ದು, ಒಂಬತ್ತನೇ ಮನೆ ಅಧಿಪತಿ ಒಂಬತ್ತರಲ್ಲಿ ತನ್ನ ಸ್ವಂತ ಮನೆಯಲ್ಲಿ ಶಶಯೋಗದಲ್ಲಿ ಇರ್ತಕ್ಕಂಥದ್ದು. ಸ್ವಂತ ಮಕರ ರಾಶಿಯಲ್ಲಿ ಶನಿ ತನ್ನ ಒಂಬತ್ತನೇ ಮನೆಯಲ್ಲೇ ತ್ರಿಕೋಣ ಸ್ಥಾನದಲ್ಲಿ ಇರೋದ್ರಿಂದ, ಅದರ ಶಶ ಶಶಯೋಗದಲ್ಲಿರೋದ್ರಿಂದ ಪಿತ್ರಾರ್ಜಿತ ಆಸ್ತಿ ತಂದೆ ಕಡೆಯಿಂದ, ತಂದೆ ಮನೆ ಕಡೆಯಿಂದ ಸ್ವಲ್ಪ ಅನುಕೂಲ ಆಗ್ತಕ್ಕಂಥದ್ದು ಸಹ ಉಂಟಾಗ್ತದೆ. ಸ್ವಲ್ಪ ಅದೃಷ್ಟ ಅವ್ರನ್ನ ಕೈ ಹಿಡಿಯುತ್ತೆ. ಹಾಗಾಗಿ ಒಂದಷ್ಟು ಭೂಮಿ ಯೋಗ ಇರ್ಬೋದು, ವ್ಯವಸಾಯ ಯೋಗ ಮಾಡ್ತಕ್ಕಂಥದ್ದು, ಅಥವಾ ಸ್ವಂತ ಉದ್ಯೋಗ, ಇವರು ಉದ್ಯೋಗಕ್ಕೆ ಹೋಗೋದಕ್ಕಿಂತ ಸ್ವಂತ ಬಿಸ್ನೆಸ್ ಮಾಡಿ ಹೆಚ್ಚು ಧನಲಾಭ ಆಗ್ತಕ್ಕಂಥ ಯೋಗ ಉಂಟಾಗ್ತದೆ. ಹಾಗಾಗಿ ಏನೇ ಸ್ವಂತ ಬಿಸ್ನೆಸ್ ಮಾಡಿದ್ರು ಇವರಿಗೆ ಬೇಗನೆ ಅದೊಂದು ಪ್ರಾಫಿಟ್ ತುಂಬ ಚೆನ್ನಾಗಿ ಬರ್ತಕ್ಕಂಥ ಯೋಗ ಉಂಟಾಗ್ತದೆ. ಯಾಕಂದರೆ ಹನ್ನೊಂದನೇ ಮನೆ ಅಧಿಪತಿ ಪಂಚಮದಲ್ಲಿ ಪೂರ್ವ ಪುಣ್ಯ ಸ್ಥಾನದಲ್ಲಿ ಇರೋದ್ರಿಂದ, ಮತ್ತು ಹತ್ತನೇ ಮನೆ ಅಧಿಪತಿ ಒಂಬತ್ತರಲ್ಲಿ ಇರೋದ್ರಿಂದ ಖಂಡಿತವಾಗ್ಲೂ ಇವರಿಗೆ ಅದೃಷ್ಟದ ರೂಪದಲ್ಲಿ ಯಾವುದಾದ್ರೂ ಒಂದು ಉದ್ಯೋಗ ಅಥವಾ ಬಿಸ್ನೆಸ್, ಆ ಒಂದು ವ್ಯಾಪಾರ ವಹಿವಾಟು ಮಾಡೋದ್ರಿಂದ ಹೆಚ್ಚು ಧನಲಾಭ ಮಾಡಿಕೊಂಡು ಜೀವನದಲ್ಲಿ ಶ್ರೀಮಂತಿಕೆ ಅನುಭವಿಸೋದಕ್ಕೆ ಎಲ್ಲ ರೀತಿ ಯೋಗ ಉಂಟಾಗ್ತದೆ. ಯಾಕಂದರೆ ಆ ಲಗ್ನಾಧಿಪತಿ ಮಕರ ರಾಶಿಯಲ್ಲೇ ಇದ್ದಾನೆ, ಆದರೆ ಭಾವ ಇಸ್ ಎಂಟನೇ ಭಾವ ಆಗ್ ಆಗ್ತಾನೆ. ಹಾಗಾಗಿ ಶನಿ ಮಕರ ರಾಶಿಯಾಧಿಪತಿ ಮಕರ ರಾಶಿಯಲ್ಲೇ ಇರೋದ್ರಿಂದ ಶಶಯೋಗದಿಂದ ಉತ್ತಮವಾದಂಥ ಉದ್ಯೋಗ ಮತ್ತು ಉತ್ತಮವಾದಂಥ ಒಂದು ಧನಲಾಭ ಆಗ್ತಕ್ಕಂಥ ಯೋಗ ವ್ಯಾಪಾರದಿಂದ ಉಂಟಾಗ್ತದೆ. ಇನ್ನು ಮೂರನೇ ಮನೆ ಅಧಿಪತಿಯಾಗಿರ್ತಕ್ಕಂಥ ಚಂದ್ರ ಹನ್ನೊಂದರಲ್ಲಿ ಇರ್ತಕ್ಕಂಥದ್ದು ಗುರುವಿನ ವೀಕ್ಷಣೆಯಲ್ಲಿ ಇರೋದ್ರಿಂದ ಸ್ವಲ್ಪ ಶೇರ್ ಮಾರ್ಕೆಟ್ ಆಗಿರ್ಬೋದು, ಬಿಸ್ನೆಸ್ಸಲ್ಲಿ ಆಗಿರ್ಬೋದು, ಧನಲಾಭದಲ್ಲಾಗಿರ್ಬೋದು, ಸೇವಿಂಗ್ಸಲ್ಲಿ ಎಲ್ಲ ರೀತಿಯಲ್ಲೊಂದು ಶುಭಯೋಗನ ಚಂದ್ರನಿಂದ ಪಡ್ಕೊಳ್ತಕ್ಕಂಥ ಯೋಗ ಉಂಟಾಗ್ತದೆ. ಹಾಗಾಗಿ ಜಾತಕದಲ್ಲಿ ಬಹಳ ದೋಷಕಾರಿಯಾಗಿರ್ತಕ್ಕಂಥದ್ದು ಲಗ್ನದಲ್ಲೇ ಕೇತು ಇರತಕ್ಕಂಥದ್ದು ಹೆಚ್ಚು ಕೆಟ್ಟ ಪರಿಣಾಮ ಬೀರುತ್ತೆ. ಕೇತು ಮೃಗಶಿರ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು, ಆ ಮೃಗಶಿರ ನಕ್ಷತ್ರಾಧಿಪತಿ ಕುಜ ನೀಚನಾಗಿದ್ದಾನೆ. ಸಪ್ತಮಾಧಿಪತಿನೂ ಆಗಿರ್ತಕ್ಕಂಥ ಕುಜ ಆ ಹನ್ನೆರಡಕ್ಕೂ ಅಧಿಪತಿಯಾಗಿ ಎರಡನೇ ಭಾವದಲ್ಲಿ ನೀಚ ಆಗಿರೋದ್ರಿಂದ ದುಡ್ಡು ಸಿಕ್ಕಾಪಟ್ಟೆ ವೇಸ್ಟ್ ಮಾಡ್ತಾರೆ, ಸಿಕ್ ಸಿಕ್ಕಾಪಟ್ಟೆ ದುಡ್ಡು ಕಳ್ಕೊತಾರೆ. ನಂತರ ಏಳನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಕುಜ ಆಗಿರೋ ಕಾರಣ ಇಲ್ಲಿ ಏನಾಗ್ತದೆ, ದಾಂಪತ್ಯ ಮದುವೆ ವಿಚಾರದಲ್ಲಿ ಸಣ್ಣ ಪುಟ್ಟ ಲೋಪದೋಷಗಳು, ಮದುವೆ ಡಿಲೇ ಆಗ್ತಕ್ಕಂಥದ್ದು, ಮದುವೆ ಆದ್ರೂ ಹೆಂಡತಿ ಜೊತೆ ಜಗಳ ಆಗ್ತಕ್ಕಂಥದ್ದು ಇವೆಲ್ಲನೂ ಸಹ ಉಂಟಾಗ್ಬಿಡ್ತದೆ. ಹಾಗಾಗಿ ಕುಜನಿಗೆ ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡಿಕೊಂಡು ಕುಜನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದಷ್ಟು ವಸ್ತುಗಳನ್ನು ದಾನ ಕೊಡೋದ್ರಿಂದ ಬ್ರಾಹ್ಮಣರಿಗೆ ಅಥವಾ ಬಡ ಕುಟುಂಬಗಳಿಗೆ ಎಲ್ಲ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಕುಜನ ನಿವ ದೋಷ ನಿವಾರಣೆ ಮಾಡ್ಕೋಬೋದು. ನಂತರ ರಾಹು ಮತ್ತು ಕೇತುಗಳ ಒಂದು ಸ್ವಲ್ಪ ದೋಷ ನಿವಾರಣೆಗೆ ಆಶ್ಲೇಷ ಬಲಿ ಪೂಜೆ, ನಾಗರ ಆರಾಧನೆ, ರಾಹು ಕೇತು ಮಂತ್ರಗಳ ಜಪ ಮಾಡ್ತಕ್ಕಂಥದ್ದು ಎಲ್ಲ ಸ್ವಲ್ಪ ಅನುಕೂಲಕಾರಿ ಆಗ್ತದೆ. ಯಾಕೆಂದರೆ ನವಾಂಶದಲ್ಲೂ ಕೇತು ಲಗ್ನದಲ್ಲಿದ್ದಾನೆ, ಸಪ್ತಮದಲ್ಲೂ ನಾ ನವಾಂಶದಲ್ಲಿ ರಾಹು ಇರೋದ್ರಿಂದ ಸಾಮಾನ್ಯವಾಗಿ ದಾಂಪತ್ಯಕ್ಕೆ ಸ್ವಲ್ಪ ತೊಂದರೆ ಕೊಡುತ್ತೆ. ಇನ್ನು ಹಾಗಾಗಿ ಜಾತಕದಲ್ಲಿ ವಿಶೇಷವಾಗಿ ಇವರಿಗೆ ನಡೀತಾ ಇರ್ತಕ್ಕಂಥದ್ದು ಶುಕ್ರ ಮಹಾದಶೆ ಪ್ರೆಸೆಂಟ್ ನಡೀತಾ ಇದೆ. ಶುಕ್ರ ಮಹಾದಶೆಯಲ್ಲಿ ಆ ಶುಕ್ರ ಮಹಾದಶೆ ಎರಡು ಸಾವಿರದ ಇಪ್ಪತ್ತರಲ್ಲೇ ಸ್ಟಾರ್ಟ್ ಆಗಿದೆ, ಡಿಸೆಂಬರಲ್ಲಿ ಎರಡು ಸಾವಿರದ ನಲವತ್ತರೆಗೂ ಇರುತ್ತೆ. ಸೊ ಶುಕ್ರ ಮಹಾದಶೆಯಲ್ಲಿ ರವಿ ಭುಕ್ತಿ ನಡೀತಾ ಇದೆ. ಶುಕ್ರ ಮಹಾದಶೆಯಲ್ಲಿ ರವಿ ಭುಕ್ತಿ. ಸೊ ಶುಕ್ರನಿಂದ ಕೂಡ್ ಮಾಡ್ಕೊಂಡ್ರೆ ರವಿ ಹನ್ನೆರಡು ಹನ್ನೆರಡನೇ ಭಾವಕ್ಕೆ ಬರ್ತಾನೆ, ಇನ್ನಕ್ಕೆ ಸಪ್ತಮದಲ್ಲಿದ್ದಾನೆ. ಸ್ವಲ್ಪ ಇದು ಮ್ಯಾರೇಜ್ ವಿಚಾರದಲ್ಲಿ ಸ್ವಲ್ಪ ಹಿಂಸೆ ಕೊಡುತ್ತೆ ಇವರಿಗೆ. ಆ ಶುಕ್ರ ದಶೆಯಲ್ಲಿ ರವಿ ಭುಕ್ತಿ ಅಷ್ಟೊಂದೇನು ಉತ್ತಮ ಫಲ ಇರೋದಿಲ್ಲ. ಸ್ವಲ್ಪ ಬಿಸ್ನೆಸ್ಸಲ್ಲಿ, ಸ್ವಂತ ಮನೆ, ವಾಹನ ವಿಚಾರದಲ್ಲಿ ಸ್ವಲ್ಪ ಅನುಕೂಲಕರ ಆಗ್ಬೋದು. ಸಿಕ್ಕಾಪಟ್ಟೆ ದುಡ್ಡು ಖರ್ಚಾಗ್ತದೆ, ದುಡ್ಡು ವೇಸ್ಟ್ ಮಾಡ್ಕೊಳ್ತಕ್ಕಂಥ ಸ್ವಂತ ಮನೆಗಾಗಲಿ, ಭೂಮಿಗಾಗಲಿ, ವಾಹನಕ್ಕಾಗಲಿ ಸಿಕ್ಕಾಪಟ್ಟೆ ದುಡ್ಡು ಒಂದು ಸ್ವಲ್ಪ ಖರ್ಚು ಜಾಸ್ತಿ ಮಾಡ್ಕೋತಾರೆ. ಅದೊಂದು ಸ್ವಲ್ಪ ಕೆಟ್ಟ ದೋಷ ಉಂಟಾಗ್ತದೆ. ಆದರೆ ದಾಂಪತ್ಯದ ವಿಚಾರದಲ್ಲಿ, ಮದುವೆ ವಿಚಾರದಲ್ಲಿ ಸ್ವಲ್ಪ ಕೆಟ್ಟ ಪ್ರಭಾವ ಬೀರ್ತದೆ. ನಂತರ ಶುಕ್ರ ಮಹಾದಶೆಯಲ್ಲಿ ಕುಜನ ಭುಕ್ತಿ ಡೇಂಜರಸ್ ಆಗ್ತದೆ. ಯಾಕೆಂದ್ರೆ ಶುಕ್ರ ಕುಜ ಒಬ್ಬರನ್ನೊಬ್ಬರು ನೋಡೋದ್ರಿಂದ, ಜೊತೆಲೆ ಶನಿ ಶನಿ ಸಹ ಕುಜ ನೋಡೋದ್ರಿಂದ ಶುಕ್ರನಿಗೆ ಕುಜನಿಗೆ ಅಷ್ಟೊಂದು ಉತ್ತಮ ಫಲ ಇರೋದಿಲ್ಲ. ಶುಕ್ರ ಮತ್ತು ರಾಹು ಕಾಂಬಿನೇಷನ್ನು ಅದು ಸಹ ಇಲ್ಲಿ ಪೊಸಿಷನ್ ಸ್ವಲ್ಪ ಪ್ರಮಾಣ ದೋಷಕಾರಿಯಾಗಿದೆ. ನಂತರ ಶುಕ್ರದಶೆಯಲ್ಲಿ ಗುರುಭುಕ್ತಿ. ಶುಕ್ರನಿಗೆ ಆ ಗುರು ಕೇಂದ್ರ ಸ್ಥಾನ ಅಂದರೆ ಹತ್ತನೇ ಭಾವದಲ್ಲಿರೋದ್ರಿಂದ, ಲಗ್ನಕ್ಕೆ ಗುರು ಪಂಚಮ ಭಾವದಲ್ಲಿರೋದ್ರಿಂದ ಶುಕ್ರದಶೆಯಲ್ಲಿ ಗುರುವಿನ ಭುಕ್ತಿ ಸ್ವಲ್ಪ ಹೆಚ್ಚು ಲಾಭ ಉಂಟಾಗ್ತದೆ, ಅನುಕೂಲ ಆಗ್ತದೆ. ಭಗವಂತ ಸ್ವಲ್ಪ ಅನುಕೂಲ ಮಾಡಿಕೊಡ್ತಾನೆ. ನಂತರ ಶನಿ ಭುಕ್ತಿ, ಶುಕ್ರದಶೆಯಲ್ಲಿ ಶನಿ ಭುಕ್ತಿನೂ ಸಹ ಇವರಿಗೆ ಸ್ವಲ್ಪ ಭಗವಂತ ಅನುಕೂಲ ಮಾಡಿಕೊಡ್ತಾನೆ, ಒಳ್ಳೇದಾಗ್ತದೆ. ಶುಕ್ರದಶೆಯಲ್ಲಿ ಬುಧನ ಭುಕ್ತಿನೂ ಸಹ ಇವರಿಗೆ ಅನುಕೂಲಕರವಾಗಿರ್ತದೆ. ಸೊ ಶುಕ್ರದಶೆಯಲ್ಲಿ ಗುರು ಶನಿ ಭುಕ್ತಿ ಮತ್ತು ಚಂದ್ರ ಭುಕ್ತಿ, ಚಂದ್ರ ಗುರು ಶನಿ ಬುಧ ಈ ಮೂರು ನಾಲ್ಕು ಭುಕ್ತಿಗಳು ಶುಕ್ರದಶೆಯಲ್ಲಿ ಒಳ್ಳೆ ಫಲಗಳನ್ನು ಕೊಡ್ತವೆ. ಇನ್ನು ಅದು ಬಿಟ್ಟರೆ ಎರಡು ಸಾವಿರದ ನಲವತ್ತಕ್ಕೆ ಶುಕ್ರದಶೆ ಮುಗಿದ ಮೇಲೆ ರವಿ ದಶೆ ಬರುತ್ತೆ, ಎರಡು ಸಾವಿರದ ನಲವತ್ತಾರವರೆಗೂ ಇರುತ್ತೆ. ರವಿ ನಾಲ್ಕರ ಅಧಿಪತಿಯಾಗಿ ಏಳರಲ್ಲಿರೋದ್ರಿಂದ ರವಿಗೆ ಏಳನೇ ಮನೆ ಅಷ್ಟೊಂದೇನೋ ಒಳ್ಳೆ ಪೊಸಿಷನ್ ಅಲ್ಲದೇ ಇದ್ರೂ ಕೇಂದ್ರ ಸ್ಥಾನ ಆಗಿರೋದ್ರಿಂದ ನಾಲ್ಕನೇ ಭಾವ ವಿಚಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದಷ್ಟು ಬಿಸ್ನೆಸ್ ವಿಚಾರದಲ್ಲಿ, ಪ್ರಾಫಿಟ್ ವಿಚಾರದಲ್ಲಿ, ಸ್ವಂತ ಮನೆ, ಭೂಮಿ, ವಾಹನ ವಿಚಾರದಲ್ಲಿ ಕೆಲವೊಂದು ವಿಚಾರಗಳ ಒಳ್ಳೆಯ ಅನುಕೂಲ ಆಗ್ತದೆ, ದಾಂಪತ್ಯಕ್ಕೆ ತೊಂದರೆ ಆಗ್ತದೆ. ನಂತರ ರವಿ ದಶೆ ನಲವತ್ತಾರಕ್ಕೆ ಮುಗಿದ ಮೇಲೆ ಬರ್ತಕ್ಕಂಥದ್ದು ಚಂದ್ರ ಮಹಾದಶೆ. ಚಂದ್ರ ಐವತ್ತ ಆರವರೆಗೂ ಇರುತ್ತೆ ಚಂದ್ರದಶೆ. ಚಂದ್ರದಶೆಯಲ್ಲಿ ಮೂರನೇ ಮನೆ ಅಧಿಪತಿ ಹನ್ನೊಂದರ ಲಾಭ ಸ್ಥಾನದಲ್ಲಿದ್ದಾನೆ, ಲಾಭ ಸ್ಥಾನಾಧಿಪತಿ ಪಂಚಮದಲ್ಲಿದ್ದಾನೆ. ಒಬ್ರನ್ನೊಬ್ರು ನೋಡ್ತಾ ಇರೋದ್ರಿಂದ ಶುಕ್ರನಿಗೆ ಚಂದ್ರ ಮೂರು, ಶುಕ್ರನಿಗೆ ಗುರು ಕೇಂದ್ರ ಸ್ಥಾನದಲ್ಲಿರೋದ್ರಿಂದ ಖಂಡಿತವಾಗ್ಲೂ ಧನಲಾಭ ಹೆಚ್ಚಾಗ್ತದೆ, ಬಿಸ್ನೆಸ್ಸಲ್ಲಿ ಎಲ್ಲ ರೀತಿಯ ಅನುಕೂಲಗಳಾಗ್ತದೆ, ಒಳ್ಳೆಯ ಒಂದಷ್ಟು ಉತ್ತಮ ಫಲಗಳನ್ನ ಚಂದ್ರ ಮಹಾದಶೆಯಲ್ಲಿ ಅನುಭವಿಸೋದಕ್ಕೆ ಯೋಗ ಉಂಟಾಗ್ತದೆ. ಈ ರೀತಿಯಾಗಿ ಜಾತಕದಲ್ಲಿ ಇವರಿಗೆ ಶಿಕ್ಷಣ ಸ್ವಲ್ಪ ಕಡಿಮೆ ಮಟ್ಟದಲ್ಲಿದೆ. ಬಾಲ್ಯ ಶಿಕ್ಷಣ ಕಷ್ಟ ಇರುತ್ತೆ, ಮಾಧ್ಯಮಿಕ ಶಿಕ್ಷಣ ನಂತರ ಡಿಗ್ರಿಯಿಂದ ಆಚೆಗೆ ಸ್ವಲ್ಪ ಅನುಕೂಲ ಆಗ್ತದೆ. ಅದನ್ನು ಇವರು ಬಾಲ್ಯ ಶಿಕ್ಷಣ, ಮಾಧ್ಯಮಿಕ ಶಿಕ್ಷಣ ಪಾಸ್ ಮಾಡಿಕೊಟ್ರೆ ಆ ಯೋಗ ಉಂಟಾಗ್ತಕ್ಕಂಥದ್ದು. ಅದು ಬಿಟ್ಟರೆ ಇಲ್ಲಿ ಸ್ವಲ್ಪ ರಾಹು ಕೇತುಗಳ ಉಪಟಳ ಇದೆ. ಕುಜ ನೀಚನಾಗಿರ್ತಕ್ಕಂಥ ಸಪ್ತಮ ಭಾವದಲ್ಲಿ ಸಪ್ತಮಾಧಿಪತಿಯಾಗಿ ನೀಚನಾಗಿರ್ತಕ್ಕಂಥದ್ದು ದಾಂಪತ್ಯಕ್ಕೆ ದೋಷ ಆಗ್ತದೆ. ಅದು ಬಿಟ್ಟರೆ ಅಷ್ಟಮಾಧಿಪತಿ ಪಂಚಮ ಬಂದು ಪಂಚಮದಲ್ಲಿ ಮಾಂದಿರೋದ್ರಿಂದ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಸ್ಟಾರ್ಟಿಂಗ್ ಕಷ್ಟ ಆಗ್ತದೆ. ಒಂದೋ ಎರಡು ಅಬೋಷನ್ ಆಗೋದಿರ್ಬೋದು, ಸಣ್ಣ ಪುಟ್ಟ ಒಂದಷ್ಟು ಸಂಕಟಗಳಿಂದ ಕಷ್ಟ ಅನುಭವಿಸಿ ನಂತರ ಮಕ್ಕಳಾಗ್ತಕ್ಕಂಥ ಯೋಗ ಉಂಟಾಗ್ತದೆ. ಅದು ಬಿಟ್ಟರೆ ಒಳ್ಳೆ ಬಿಸ್ನೆಸ್ ಯೋಗ ಇದೆ, ಒಳ್ಳೆ ವ್ಯಾಪಾರ ವಹಿವಾಟದಿಂದ ಒಳ್ಳೆ ಉತ್ತಮವಾದಂಥ ಧನಲಾಭ ಉಂಟಾಗ್ತಕ್ಕಂಥ ಯೋಗ ಮಾಡ್ಕೋಬೋದು. ಅದು ಒಳ್ಳೆ ಯೋಗ ಜಾತಕದಲ್ಲಿ ಕಾಣಿಸ್ತಾ ಇದೆ. ಸೊ ಇದಿಷ್ಟು ಒಂದು ಸಣ್ಣ ವಿಡಿಯೋ ಜಾತಕ ವಿಮರ್ಶೆಗಳಿದೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.